ತುಂಬ ಖುಷಿ ಆಗ್ತಾ ಇದೆ. ಇಪ್ಪತ್ತ್ಮೂರು ವರ್ಷದಿಂದ ನಾನು ಇದನ್ನೇ ಬೆಂಗಳೂರಲ್ಲಿ ನೋಡ್ತಿ ನೋಡಿದ್ದೆ. ಸೊ ಈ ಸಲ ತಿರ್ಗಾ ಮೈಸೂರಲ್ಲಿ ನೋಡ್ತಿದ್ದೆ, ಅದು ಇನ್ನೂ ಖುಷಿ ಆಗ್ತಾ ಇದೆ. ಜೊತೆಗೆ ಅವತ್ತು ಹೆಂಗಿತ್ತು ಕ್ರೇಜು, ಅದಕ್ಕಿಂತ ಹೆಚ್ಚು ಕ್ರೇಜ್ ಇವತ್ತು ಕಾಣಿಸ್ತಾ ಇದೆ. ಸೊ ಆ ಕ್ರೇಜ್ ಯಾವತ್ತೂ ಕಮ್ಮಿನೇ ಆಗಲ್ಲ, ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನೀವು ನಿಜವಾಗ್ಲೂ ಕೂಡ ಒಂದು ಭಾವುಕರಾಗ್ತಾರೆ ಅಂತ ಈ ಕ್ಷಣ ಒಂದು ಕ್ಷಣ ಭಾವುಕರಾದ್ರ ಅಂತ ಸಿನಿಮಾ ನೋಡ್ತಾ ಇದ್ರ ನಿಜವಾಗ್ಲೂ.
ಖಂಡಿತ ಹೌದು, ಯಾಕಂದರೆ ಅವ್ರನ್ನ ಸ್ಕ್ರೀನಲ್ಲಿ ನೋಡೋದೇ ಒಂಥರ ಖುಷಿ, ಆಮೇಲೆ ಜನರ ಜೊತೆ ನೋಡೋದು ಇನ್ನೂ ಹೆಚ್ಚು ಖುಷಿ. ಸೊ ಅದನ್ನೆಲ್ಲ ನೋಡಿ ನಾನು ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಬಂದು ಇವತ್ತು ಸಿನಿಮಾ ನೋಡಿದ್ವಿ, ತುಂಬ ಖುಷಿ ಆಯ್ತು.
ರಾಜ್ಯಾದ್ಯಂತ ಎಷ್ಟು ಸ್ಕ್ರೀನ್ಗಳಲ್ಲಿ ಪ್ಲೇ ಆಗ್ತದೆ ಸರ್ ಇದು?
ಆಲ್ಮೋಸ್ಟ್ ಎಲ್ಲ ಕಡೆ, ಇಡೀ ಕರ್ನಾಟಕ ಎಲ್ಲ ಕಡೆ ಪ್ಲೇ ಆಗ್ತಾ ಇದೆ. ಎಷ್ಟು ನೂರೈವತ್ತು screen, hundred and fifty screen ನೂರನೇ ಕೆಲವು. ಹಾಂ
ಅಭಿ- ಅಭಿಮಾನಿಗಳೆಲ್ಲ ತುಂಬಾ ಸಂತೋಷವಾಗಿದ್ರು.
ಹಾಂ
ಹಾಡ್ ಸೀನಲ್ಲಂತೂ ಎಲ್ಲರೂ ಭಾವುಕರಾಗಿದ್ರು, ಕಣ್ಣೀರು ಬಿಡ್ತಾ ಇದ್ರು ಅಭಿಮಾನಿಗಳು.
ಅದೇ ಅದೇ ಆಲ್ಮೋಸ್ಟ್ ನನಗೆ ಸಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಡೈಲಾಗ್ ಕೇಳಿಸಿರೋದು, ಇನ್ನೊಂದು ಅರ್ಧ ಫಿಫ್ಟಿ ಪರ್ಸೆಂಟ್ ಕೇಳಿಸಿಲ್ಲ. ಈಗ ತಿರ್ಗಾ ಇನ್ನೊಂದು ಕಡೆ ಹೋಗಿ ಸಿನಿಮಾ ನೋಡಬೇಕು, ಯಾಕಂದರೆ ಕಂಪ್ಲೀಟಾಗಿ ಕಿರ್ಚ್ತಾನೆ ಇದ್ರು, ಸೆಲೆಬ್ರೇಟ್ ಮಾಡ್ತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು, ಹಾಡ್ತಾಯಿದ್ರು, ಆ ಡೈಲಾಗ್ ಎಲ್ಲ ತಿರ್ಗಾ ಹೇಳ್ತಾಯಿದ್ರು. ಸೊ ತುಂಬ ಖುಷಿ ಆಯ್ತು ನನಗೆ.
ವಿನಯ್ ಸರ್, ಈಗ ಟ್ವೆಂಟಿ ತ್ರೀ ಇಯರ್ಸ್ ಬ್ಯಾಕ್ ನೀವು ಸರ್ ನಿಮ್ಗೆ ಯಾವ ಕೂಡ ಚಿಕ್ಕ ಹುಡುಗ ಆಗಿದ್ರಿ. ಅವತ್ತು ನಿಮಗೆ ಚಿಕ್ಕಪ್ಪನ ಹಿಂದೆ ಕುತ್ಕೊಂಡು ಮೂವಿ ನೋಡ್ಬೇಕಾದ್ರೆ ಅವಾಗ ಯಾವ ಥರ ಫೀಲ್?
ನಾನಿದು ಆಲ್ಮೋಸ್ಟ್ ಇಡೀ ಸಿನಿಮಾ ಶೂಟಿಂಗ್ ಹೋಗಿದ್ದೆ. So eighty percent of the cinema ಶೂಟಲ್ಲೇ ಇದ್ದೆ. ಶೂಟಲ್ಲೇ ಲೈವ್ ಆಗೇ ಇಡೀ ಸಿನಿಮಾನ ನೋಡಿದ್ದೀನಿ. ಸೊ ಆ ಅವತ್ತಿದ್ದ ಸಂತೋಷನ ಬೇರೆ, ಇವತ್ತು ಆಗಿದ್ದ ಒಂದು ಭಾವುಕ ಫೀಲಿಂಗ್ ಬೇರೆ.
ಸರ್, ಕೋಟ್ಯಾಂತರ ಅಭಿಮಾನಿಗಳು ಸರ್ ನೀವು ನೋಡ್ತಾ ಇರೋ ಸಂಭ್ರಮನ ಅದು ನೋಡ್ತಾ ಇರೋ ತಮ್ಮ ಮನಸ್ಸಲ್ಲಿ ಏನಿದೆ ಸರ್ ಅಭಿಮಾನಿಗಳ ಬಗ್ಗೆ?
ಅದೇ ಅವ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ, ಪ್ರೀತಿ ಯಾವಾಗಲೂ ಅವರಿಂದ ಹೆಚ್ಚು ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಅದಕ್ಕೆ ನಾವೆಲ್ಲ ಚಿರಋಣಿ.
ಐವತ್ತನೇ ವರ್ಷದ ಹುಟ್ಟುಹಬ್ಬ ನಾಳೆ.
ಐವತ್ತನೇ ವರ್ಷದ ಹುಟ್ಟು ಹಬ್ಬ ಮಾಡ್ತಾ ಇದ್ದೀರಾ?
ಹಾಂ, ಸೆವೆಂಟೀನ್ತು ಎಲ್ಲ ಜನರು ಕಂಠೀರವ ಸ್ಟುಡಿಯೋಗೆ ಬರ್ತಿದ್ದಾರೆ. ನೀವು ಎಲ್ಲ ಕೂಡ ಬನ್ನಿ, ನಾನಲ್ಲಿ ಸಿಗ್ತೀವಿ.
ಸರ್, ಈಗ ಗಾಯತ್ರಿ ಥಿಯೇಟರ್ ಬಂದಿದ್ದೀರಾ. ಈಗ ರಾಜಾರಾಮ್ ಅವರು ಕೂಡ ನಿಮ್ ಫ್ಯಾಮಿಲಿಗೆ ತುಂಬಾ ಹತ್ರವಾದಂತವ್ರು. ನಿಮ್ ಜೊತೆ ಹೇಗಿದೆ ಒಡನಾಟ ಅವ್ರದ್ದು ನಿಮ್ದು?
ತುಂಬ ಖುಷಿ ಆಯಿತು. ಇವಾಗ ಬಂದು ಅವ್ರ ಜೊತೆನೆ ಆಫೀಸಲ್ಲಿ ಕೂತಿದ್ವಿ. ಅವ್ರು ಈ ಥಿಯೇಟರಿನ ಕಂಪ್ಲೀಟ್ ಹಿಸ್ಟ್ರಿ ಹೇಳಿದ್ರು, nineteen forty eight forty seven start ಮಾಡಿದ್ದು ಅಂತ. ಜೊತೆಗೆ ನಾನು ಒಂದು ಸ್ವಲ್ಪ ದಿನದ ಹಿಂದೆ ನನ್ನ ಸಿನಿಮಾ ಒಂದು ಸರಳ ಪ್ರೇಮ ಕೂಡ ಕಥೆನೂ ಇಲ್ಲೇ ರಿಲೀಸ್ ಆಗಿತ್ತು. ಆವಾಗ ಕೂಡ ನಾನು ಥಿಯೇಟರ್ಗೆ ಬಂದಿದ್ದೆ. ಈ ಥಿಯೇಟರ್ ಅಂದರೆ ನನಗೆ ಪೆಪೆ ಪೆಪೆ ಕೂಡ ರಿಲೀಸ್ ಆಗಿತ್ತು. ಈ ಥಿಯೇಟರ್ ಅಂದರೆ ನನಗೆ ತುಂಬ ಇಷ್ಟ. ಈ ರೋಡಲ್ಲಿ ಹೋದಾಗೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತು ಇಲ್ಲಿ ಬಂದು ಚಿಕ್ಕಪ್ಪನ ಸಿನಿಮಾ ನೋಡೋಕ್ಕೆ ಇನ್ನೂ ಹೆಚ್ಚು ಖುಷಿ ಆಗ್ತಿದೆ. ಸೊ ಅವ್ರ ಹತ್ರ ನಾನು ಹಂಚ್ಕೊಂಡೆ, ತುಂಬ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿ, ತುಂಬ ಖುಷಿ ಆಯಿತು.
ರಾಘಣ್ಣ ಮತ್ತೆ ಶಿವಣ್ಣ ಅವರೆಲ್ಲರೂ ಮೂವಿ ನೋಡ್ತಾ ಇದ್ದಾರೆ.
ಎಲ್ಲರೂ ಬೆಂಗಳೂರು, ನಮ್ಮ ತಂದೆ ಬೆಂಗಳೂರಲ್ಲಿ ಹೋಗಿದ್ದಾರೆ, ದೊಡ್ಡಪ್ಪನ ಈಗ ಹೋಗ್ತಾರೆ ಸಿನಿಮಾಕ್ಕೆ.